ನಮಸ್ಕಾರ ವೀಕ್ಷಕರೇ, ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಪಂಚಪೀಠಗಳ ಭಕ್ತರಿಗೆ ಇದೊಂದು ಖುಷಿಯ ವಿಚಾರ. ಕೋಟ್ಯಾಂತರ ಭಕ್ತರು ಕಾಯ್ತಾ ಇದ್ದಂತಹ ದಿನಕ್ಕೆ ದಿನಗಣನೆ ಆರಂಭವಾಗಿದೆ. ಪಂಚಪೀಠಗಳ ಸಮಾಗಮಕ್ಕೆ ದಿನಗಣನೆ ಆರಂಭ ಆಗಿರುವಂಥದ್ದು. ಅಮೋಘ ಸಂಗಮಕ್ಕೆ ಸಾಕ್ಷಿ ಆಗಲಿದೆ Davanagere. ಸೊ ಆ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾಯಿದೆ. ಆ ಸುದ್ದಿಯನ್ನು ನೋಡ್ತಾ ಹೋಗೋಣಂತೆ. One Kannada news breaking news. ವನವಾಸ ಮುಗಿಸಿದ ಪಂಚಪೀಠಗಳು, ಮುನಿಸು ಮರೆತು ಒಂದಾಗ್ತಿದ್ದಾರೆ ಶ್ರೀಗಳು. ಭಕ್ತರ 1.5 ದಶಕದ ಕನಸು ನನಸು. ಜುಲೈ 21, 22ರಂದು ನಡೆಯಲಿದೆ ಸಮಾಗಮ. ಪಂಚಪೀಠಾಧೀಶ್ವರರ ಸಮಾಗಮಕ್ಕೆ ದಿನಗಣನೆ. 15 ವರ್ಷಗಳ ನಂತರ ಅಮೃತ ಸಂಗಮ. ದಾವಣಗೆರೆಯಲ್ಲಿ ನಡೆಯಲಿದೆ ಶೃಂಗ ಸಮ್ಮೇಳನ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ ಪೀಠಗಳ ಜಗದ್ಗುರುಗಳು ಒಂದಾಗಲಿದ್ದಾರೆ. ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿವೆ ಪಂಚಪೀಠಗಳು. ಶಾಮನೂರು ಕುಟುಂಬದ ಸಾರಥ್ಯದಲ್ಲಿ ಸಮಾಗಮ. ಎಸ್, ಪಂಚಪೀಠಗಳು ಒಂದಾಗಬೇಕು ಅನ್ನೋಂಥದ್ದು ಭಕ್ತರ ಸರಿಸುಮಾರು 1.5 ದಶಕದ ಕನಸು. ಯಾವುದೋ ಸಣ್ಣ ಪುಟ್ಟ ಕಾರಣಕ್ಕೆ ಪಂಚಪೀಠಗಳಲ್ಲಿ ಬಿರುಸು ಬಂದಿತ್ತು, ಒಡಕು ಮೂಡಿತ್ತು. ಅಂತಹ ಪಂಚಪೀಠಗಳು ಈಗ 15 ವರ್ಷಗಳ ನಂತರ ಒಂದಾಗ್ತಾ ಇದ್ದಾವೆ. ಆ ಒಂದಾಗುವಂತಹ ಅಮೃತ ಗಳಿಗೆಗೆ Davanagere ಸಾಕ್ಷಿಯಾಗಲಿದೆ. ಡಾಕ್ಟರ್ ShamanurShivashankarappa ಹಾಗೂ SSMallikarjun ಅವರ ಸಾರಥ್ಯದಲ್ಲಿ ಪಂಚಪೀಠ ಮಠಾಧೀಶ್ವರರ ಪೀಠಾಧೀಶ್ವರರ ಸಮಾಗಮ ಸಮ್ಮೇಳನ ನಡೆಯಲಿದೆ. ಇದೇ ಜುಲೈ 21, 22ರಂದು ದಾವಣಗೆರೆಯಲ್ಲಿ ಪಂಚಪೀಠಾಧೀಶ್ವರರ ಸಮಾಗಮ ನಡೆಯಲಿದೆ. ಇದು ಸುಮಾರು 1.5 ದಶಕಗಳ ಬೇಡಿಕೆಯಾಗಿತ್ತು, ಭಕ್ತರ ಬೇಡಿಕೆಯಾಗಿತ್ತು. ಪಂಚಪೀಠಗಳು ಒಂದಾಗಬೇಕು, ಒಂದಾಗಿ ಹೋರಾಟವನ್ನು ಮಾಡಬೇಕು ಅಂತೇಳಿ. ಹಾಗಾಗಿ ಪಂಚಪೀಠಗಳು ನಾನೇನು ಹೇಳಿದೆ ಈಗಾಗಲೇ, ಕೇದಾರ, ಶ್ರೀಶೈಲ, ಕಾಶಿ, ಉಜ್ಜಯಿನಿ, ರಂಭಾಪುರಿ ಅಷ್ಟೂ ಶ್ರೀಗಳು ಕೂಡ ಒಂದಾಗಿ ಸಮಾಜವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡಲಿಕ್ಕೆ ಇದೇ ಜುಲೈ 21, 22ರಂದು ಒಂದಾಗಲಿವೆ. ಯಾವ ಕಾರಣಕ್ಕೆ ಒಂದಾಗಲಿವೆ? ಸಮಾಜವನ್ನು ಸಮಾಜದ ಭಾಗವಾಗಿ ಸಮಾಜವನ್ನು ಒಂದುಗೂಡಿಸಬೇಕು ಅಂತೇಳಿ, ಮತ್ತು ಸಮಾಜದ ಸಮಸ್ಯೆಗಳಿಗೆ ಧ್ವನಿಯಾಗಿ ಒಂದಾಗಿ ಹೋರಾಟ ಮಾಡಬೇಕು ಅಂತೇಳಿ ಈ ಅಷ್ಟು ಪೀಠಗಳು, 5 ಪೀಠಗಳು ಒಂದಾಗ್ತಾ ಇರುವಂಥದ್ದು. ಜಾತಿ ಗಣತಿ ಇರ್ಬೋದು, ಜನಗಣತಿ ಇರ್ಬೋದು, ಈಗಾಗಲೇನು SC ST certificate ಸಂಬಂಧಪಟ್ಟಂತೆ ಒಂದಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಬೇಡ ಜಂಗಮ ಸಮಾಜವನ್ನು ಬೇಡ ಜಂಗಮ ಅಂತ ಸೇರಿಸಿ ಅದಕ್ಕೆ SC ST ಸರ್ಟಿಫಿಕೇಟನ್ನು ಕೊಡಿಸ್ಬೇಕು ಅಂತ ಇರ್ಬೋದು, ಅಥವಾ ಅದರ ವಿರೋಧವಾಗಿ ಏನು ನಡೀತಾ ಇದೆ, ಈ ಎಲ್ಲವನ್ನೂ ಕೂಡಿ ಸಮಾಜದ ಮೇಲೆ ಆಗ್ತಿರುವಂತಹ ಪರಿಣಾಮವನ್ನು ಸರಿಪಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ 5 ಪೀಠಗಳು ಒಂದಾಗ್ತಾ ಇದ್ದಾವೆ. ಇದಕ್ಕೆ ಸಾರಥ್ಯವನ್ನು ತೆಗೆದುಕೊಂಡಿರುವಂಥದ್ದು ಯಾರು ಅಂದರೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಡಾಕ್ಟರ್ ShamanurShivashankarappa ಹಾಗೂ ಪುತ್ರ SSMallikarjun. ಇವರ ಒಂದು ಸಾರಥ್ಯದಲ್ಲಿ ಪಂಚಪೀಠಗಳು ಇದೇ ಜುಲೈ 21, 22ರಂದು ಸಮಾಗಮ ಆಗ್ತಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಂದು ಜುಲೈ 1ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ SSMallikarjun ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನು ಕೂಡ ಮಾಡಲಿದ್ದಾರೆ. ಯಾವತ್ತು ಒಂದಾಗ್ತಾರೆ, ಯಾರ್ಯಾರು ಬರ್ತಾ ಇದ್ದಾರೆ, ಅವತ್ತಿನ 2 ದಿನಗಳ ಕಾರ್ಯಕ್ರಮದ ರೂಪುರೇಷೆ ಏನು, ಯಾವ್ಯಾವ ಗೋಷ್ಠಿಗಳಿರ್ತವೆ, ಸೊ ಎಲ್ಲವನ್ನು ಕೂಡ ಇವತ್ತು SSMallikarjun ಅವರು ಮಧ್ಯಾಹ್ನ 2 ಗಂಟೆಗೆ ಸವಿವರವಾಗಿ ಒಂದು ವಿವರಣೆಯನ್ನು ನೀಡಲಿದ್ದಾರೆ. ಇದು ಬಹುಶಃ ಪಂಚಪೀಠದ ಭಕ್ತಾದಿಗಳಿಗೆ ಕೊಡುವಂಥ ಖುಷಿಯ ವಿಚಾರ. ಯಾಕಂದರೆ ಈಗಾಗಲೇ ಹೇಳ್ತಾ ಇದ್ದೆ ನಾನು, ವನವಾಸವನ್ನು ಮುಗಿಸಿ 14 ವರ್ಷಗಳ ವನವಾಸವನ್ನು ಮುಗಿಸಿ ಪಂಚಪೀಠಗಳು ಒಂದಾಗ್ತಾ ಇರುವಂಥದ್ದು ಇದು ರಾಜ್ಯದ ಬಹುದೊಡ್ಡ ಸುದ್ದಿ ಕೂಡ ಹೌದು. ಯಾಕಂದರೆ ಬಹುದೊಡ್ಡ ವಲಯವನ್ನು ಇಟ್ಕೊಂಡಿದೆ. ಸರಿಸುಮಾರು 1.5ರಿಂದ 2 ಕೋಟಿ ಭಕ್ತರು ಈ ಪಂಚಪೀಠಕ್ಕೆ ಇರುವಂಥ ಭಕ್ತರು, ಅವರೆಲ್ಲರೂ ಕೂಡ ಬಹಳ ವರ್ಷಗಳ ಕನಸಾಗಿತ್ತು ಏನಂದರೆ ಅವರೆಲ್ಲರೂ ಒಂದಾಗಬೇಕು, ಒಂದಾಗಿ ಹೋರಾಟವನ್ನು ಮಾಡಬೇಕು, ಸಮಾಜದ ಬೆಳವಣಿಗೆಗೆ ಒಂದಾಗಿ ಶ್ರಮಿಸಬೇಕು ಅಂತ ಒಂದು ಆಶಯ ಇತ್ತು. ಆ ಆಶಯಕ್ಕೆ ತಕ್ಕಂತೆ ಇವತ್ತು ಪಂಚಪೀಠಗಳು ಒಂದಾಗ್ತಾ ಇದ್ದಾವೆ. ಮಧ್ಯಾಹ್ನ 2 ಗಂಟೆಗೆ SSMallikarjun press meet ಮಾಡುವ ಮೂಲಕ ಏನು 2 ದಿನಗಳ ಕಾರ್ಯಕ್ರಮದ ರೂಪುರೇಷೆಯನ್ನು ಕೊಡ್ತಾ ಇದ್ದಾರೆ. ಇದಾಗಿತ್ತು ಒನ್ ಕನ್ನಡ ನ್ಯೂಸ್ನ ವಿಶೇಷ. ಮತ್ತೊಂದು ಸುದ್ದಿ ಜೊತೆ ನಾನು ನಿಮ್ಗೆ ಸಿಗ್ತಾ ಇರ್ತೀನಿ. ಎಲ್ಲರೂ ನೋಡ್ತಾರೆ one kannada news.